ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಗುಪ್ತಚರ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಬೃಹತ್ ನೇಮಕಾತಿ ಆರಂಭವಾಗಿದೆ. ಸುಮಾರು ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ಹುದ್ದೆ ಖಾಲಿವೆ. ಹತ್ತನೇ ತರಗತಿ ಅಥವಾ ಎಸ್ ಎಲ್ ಸಿ ಪಾಸ್ ಅವರಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂತ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಕನ್ನಡ ಕನ್ನಡ ಕಡ್ಡಾಯ ಇರತಕ್ಕಂಥ ಹುದ್ದೆಗಳಾಗಿವೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇವಾಗ ಏನು ಮಾಹಿತಿ ಬಂದಿದೆ ಅಂದ್ರೆ, ಇದು ಗುಪ್ತಚರ ಇಲಾಖೆ ನೇಮಕಾತಿ ಅಂದ್ರೆ ಇಂಟೆಲಿಜೆನ್ಸ್ ಬ್ಯೂರೋ ನೇಮಕಾತಿ ಆಗಿದೆ. ಭದ್ರತಾ ಸಹಾಯಕ ಹುದ್ದೆಗಳು ಆಗಿವೆ. ಸುಮಾರು ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ಹುದ್ದೆ ಖಾಲಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇಲಾಖೆ ಹೆಸರು ಬಂದ್ಬಿಟ್ಟು ಗುಪ್ತಚರ ಬ್ಯೂರೋ ಆಗಿದೆ. ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತು ಹುದ್ದೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಭದ್ರತಾ ಸಹಾಯಕ ಮತ್ತು ಕಾರ್ಯನಿರ್ವಾಹಕ ಹುದ್ದೆಗಳಾಗಿವೆ. ಸ್ಯಾಲರಿ ಇಪ್ಪತ್ತೊಂದು ಸಾವಿರದಿಂದ ಅರವತ್ತೊಂದು ರೂಪಾಯಿ ಸ್ಯಾಲರಿ ಇರ್ತದೆ. ಇಲ್ಲಿ ಎಸ್ ಎಲ್ ಸಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಉದ್ಯೋಗ ಇರತಕ್ಕಂಥ ನೇಮಕಾತಿ ಆಗಿದೆ. ಎಸ್ ಎಲ್ ಸಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೇಳು ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಹೇಗೆಂದ್ರೆ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ವಯೋಮಿತಿ ಕೊಟ್ಟಿರ್ತಾರೆ. ಅಷ್ಟು ಏಜ್ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಅದು ಒಬಿಸಿ ಅವರಿಗೆ ಮೂರು ವರ್ಷ ಇರುತ್ತದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ. ಇನ್ನು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತದೆ. ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇನ್ನು ಎಕ್ಸಾಮಿನೇಷನ್ ಫೀ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಫೀಸ್ ಇರುತ್ತಿಲ್ಲ. You R E S E W S O B C ಅವರಿಗೆ ನೂರು ರೂಪಾಯಿ ಶುಲ್ಕ ಇರುತ್ತದೆ. ಆಮೇಲೆ ಮೋಡ್ ಆಫ್ ಪೇಮೆಂಟ್ ಆನ್ಲೈನ್ ಮೂಲಕ ಇರ್ತಕ್ಕಂಥ ಒಂದು ಪ್ರೊಸೆಸ್ ಆಗಿರ್ತದೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದ್ರೆ, ಮೊದಲನೇದಾಗಿ ಆನ್ಲೈನ್ ಎಕ್ಸಾಮ್ ಬರ್ತವೆ, ಆಮೇಲೆ ರಿಟನ್ ಟೆಸ್ಟ್ ಇರ್ತವೆ, ಆಮೇಲೆ ಇಂಟರ್ವ್ಯೂ ಇರ್ತದೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್, ಆಮೇಲೆ ಮೆಡಿಕಲ್ ಎಕ್ಸಾಮ್. ಈ ಈ ರೀತಿ ಪ್ರೊಸೆಸ್ ಮೂಲಕ ಆಯ್ಕೆ ವಿಧಾನ ಇರ್ತದೆ. ಡೇಟ್ ನೋಡ್ಬೇಕಾದ್ರೆ ಸ್ಟಾರ್ಟಿಂಗ್ ಡೇಟು ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಅಂದ್ರೆ ನಿನ್ನೆಯಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಆಗಸ್ಟ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಲು ಕ್ಲೋಸ್ ಆಗುತ್ತೆ. ಎಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇನ್ನು ಪೇಮೆಂಟ್ ಮಾಡೋ ವಿಧಾನ ಆಗಸ್ಟ್ ಹತ್ತೊಂಬತ್ತು ಲಾಸ್ಟ್ ಆಗಿದೆ, ಅಷ್ಟರಲ್ಲಿ ಪೇಮೆಂಟ್ ಮಾಡಬಹುದಾಗಿದೆ. ಇವಾಗ ಆಪ್ಷನ್ ಬಂದಂತಹ ಪಿ ಡಿ ಎಫ್ ಮತ್ತು ಅಪ್ಲೈ ಲಿಂಕ್ ಅನ್ನು ಹೇಗಿದೆ ತೋರಿಸ್ತೀನಿ. ಒಂದ್ಸಾರಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈ ಸಂಪೂರ್ಣ ಮಾಹಿತಿ ತಮಗೆ ಇಷ್ಟ ಆದ ನಂತರ ವಿಡಿಯೋ ಲೈಕ್ ಮಾಡಿ ಮತ್ತೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ, ಇವಾಗ ನಮ್ಮ ಕಂಪ್ಯೂಟರ್ ಮೇಲೆ ಹೋಗೋಣ. ಫ್ರೆಂಡ್ಸ್, ಇದು ಆಫೀಷಿಯಲ್ Website ಆಗಿದೆ, ಮೇನ್ Website ಆಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಆಮೇಲೆ ಹೇಳ್ತೀನಿ ಅಂತ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡಿ, ಇದು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೆರಡು ಪೇಜ್ ಪಿ ಡಿ ಎಫ್ ಇದೆ. ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. ಸೆಕ್ಯೂರಿಟಿ ಅಸಿಸ್ಟೆಂಟ್ ಮತ್ತೆ ಎಕ್ಸಿಕ್ಯೂಟಿವ್ ಎಕ್ಸಾಮ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ಕೊಟ್ಟಿದ್ದಾರೆ. ಇಲ್ಲಿ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, ಇಂಟೆಲಿಜೆನ್ಸ್ ಬ್ಯೂರೋ ಕೊಟ್ಟಿದ್ದಾರೆ, ಪ್ಲೇಸ್ ಕೊಟ್ಟಿದ್ದಾರೆ ಎಲ್ಲಿದೆ ಅಂತ, ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ವೇಕೆನ್ಸಿ ಕೊಟ್ಟಿದ್ದಾರೆ ಎಷ್ಟು ಖಾಲಿ ಅಂತ. ನಾವು ಆಲ್ ಇಂಡಿಯಾ ಇರ್ತಕ್ಕಂಥ ಹುದ್ದೆಗಳಾಗಿರೋದ್ರಿಂದ ನಾವು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾಹಿತಿ ಅಷ್ಟು ನೋಡೋಣ. ಇಲ್ಲಿ ಅಗರ್ತಲಾ, ಅಹಮದಾಬಾದ್, ಅಜ್ಮೀರ್ ಈ ಕೊಟ್ಟಿದ್ದಾರೆ. ಐದನೇ ನಂಬರು ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳ ಮಾಹಿತಿ ನೋಡೋಣ. ಏನಿದೆ ಅಂದ್ರೆ ಬೆಂಗಳೂರು ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಕನ್ನಡ, ತುಳು, ಬೇರೆ, ಕೊಂಕಣಿ ಮತ್ತು ನವಾತಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ಭಾಷೆ ಇಲ್ಲಿ ಒಟ್ಟು ಜನರಲ್ ಅವರಿಗೆ ನೂರ ನೂರ ಹತ್ತೊಂಬತ್ತು ಸಾರಿ ನೂರ ಒಂಬತ್ತು ಪೋಸ್ಟ್ ಇವೆ. ಆಮೇಲೆ ಒ ಬಿ ಸಿ ಅವರಿಗೆ ಮೂವತ್ತೊಂದು ಪೋಸ್ಟ್ ಇವೆ, ಎಸ್ ಸಿ ಅವರಿಗೆ ಮೂವತ್ತೆರಡು ಪೋಸ್ಟ್ ಇವೆ, ಎಸ್ ಟಿ ಅವರಿಗೆ ಹನ್ನೆರಡು ಪೋಸ್ಟು, ಇ ಡಬ್ಲ್ಯೂ ಎಸ್ ಅವರಿಗೆ ಇಪ್ಪತ್ತು ಪೋಸ್ಟು, ಟೋಟಲ್ ಆಗಿ ಎರಡು ನೂರ ನಾಲ್ಕು ಬೆಂಗಳೂರು ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಪ್ರತಿಯೊಂದು ನೋಡಿದ್ರೆ ಟೋಟಲ್ ಹುದ್ದೆ ನಾಲ್ಕು ಸಾವಿರದ ಒಂಬತ್ತು ನೂರ ಎಂಬತ್ತು ಹುದ್ದೆ ಆಗಿವೆ. ಅದೇ ರೀತಿ ಪ್ರತಿಯೊಂದು ಸ್ಟೇಟ್ ಕೊಟ್ಟಿದ್ದಾರೆ. ಟೋಟಲ್ ಅಲ್ಲಿ ನಾಲ್ಕು ಸಾವಿರದ ಒಂಬತ್ತು ನೂರ ಎಂಬತ್ತೇಳು ಟೋಟಲ್ ಪೋಸ್ಟ್ ಆಗಿದೆ. ಜನರಲ್ ಅವರಿಗೆ ಎರಡ್ ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು, ಒ ಬಿ ಸಿ ಸಾವಿರದ ಹದಿನೈದು, ಐದುನೂರ ಎಪ್ಪತ್ನಾಲ್ಕು, ನಾಲ್ಕುನೂರ ಇಪ್ಪತ್ತಾರು, ಐದುನೂರ ಒಂದು, ಟೋಟಲ್ ಆಗಿ ನಾಲ್ಕು ಸಾವಿರದ ಒಂಬತ್ತು ಎಂಬತ್ತು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಡಿಸ್ಕ್ರಿಪ್ಷನ್ ಆಫ್ the post ಕೊಟ್ಟಿದ್ದಾರೆ. ಪೋಸ್ಟ್ ಯಾವ ರೀತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಶನ್, ಇಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್, ಇದು ಸೆಕ್ಯೂರಿಟಿ ಅಸಿಸ್ಟೆಂಟ್ ಹುದ್ದೆಗಳಲ್ಲಿ ಜನರಲ್ ಸೆಂಟ್ರಲ್ ಸರ್ವಿಸ್ ಆಗಿದೆ. ಗ್ರೂಪ್ ಸಿ ಹುದ್ದೆಗಳಿವೆ, ನಾನ್ ಗೆಜೆಟೆಡ್. ಇಲ್ಲಿ ಸ್ಯಾಲರಿ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂದು ಸಾವಿರ ರೂಪಾಯಿ ಪರ್ ಮಂತ್ ಆಗಿರ್ತಕ್ಕಂಥ ನೇಮಕಾತಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಅಲೌನ್ಸ್ ಕೊಟ್ಟಿದ್ದಾರೆ. ಪೇ ಸ್ಕೇಲ್ ಕೊಟ್ಟಿದ್ದಾರೆ ಟ್ವೆಂಟಿ ಪರ್ಸೆಂಟ್ ಅಲೌನ್ಸ್. ಆಮೇಲೆ ಇಲ್ಲಿ ತರ್ಟಿ ಡೇಸ್ ಅಂತ ಕೊಟ್ಟಿದ್ದಾರೆ. ಇನ್ನು ಎಜುಕೇಶನ್ ಕೊಟ್ಟಿದ್ದಾರೆ. Matriculation pass, S L C pass ಆಗಿರಬೇಕು ಅಥವಾ ಇಕ್ವಲೆಂಟ್ ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸಬೇಕು ಕೊಟ್ಟಿದ್ದಾರೆ. ರೆಸಿಡೆನ್ಷಿಯಲ್ ಡೊಮಿಸೈಲ್ ಸರ್ಟಿಫಿಕೇಟ್ ಬೇಕಂತ ಕೊಟ್ಟಿದ್ದಾರೆ. Knowledge of the language related maintain ಅಂತ ಕೊಟ್ಟಿದ್ದಾರೆ. ಟೇಬಲ್ ಕಡೆ ಕೊಟ್ಟಿದ್ದಾರೆ. ಇನ್ನು ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇಂಟೆಲಿಜೆಂಟ್ ವರ್ಕ್ ಅಂತ ಕೊಟ್ಟಿದ್ದಾರೆ. ಏಜು ಹದಿನೆಂಟರಿಂದ ಇಪ್ಪತ್ತೇಳು ಕೊಟ್ಟಿದ್ದಾರೆ. ಹದಿನೆಂಟು ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತರ ಏಜ್ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ರೀತಿ ಸರ್ಟಿಫಿಕೇಟ್ ಇದೆ ಅಂತ ನೋಡ್ಕೊಳ್ಳೋದನ್ನ. ಆಮೇಲೆ ಇಲ್ಲಿ ನೋಟ್ ಕೊಟ್ಟಿದ್ದಾರೆ, ಕೆಲವು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಓದ್ಕೋಬೇಕಾಗುತ್ತೆ. ಅಂದ್ರೆ ಡೀಟೇಲ್ಸ್ ಆಗಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿ ಓದ್ಕೊಂಡು S L C, S C, S T, O B C, general ಈ ರೀತಿ ಪ್ರತಿಯೊಂದು ಕೊಟ್ಟಿದ್ದಾರೆ. ಇಲ್ಲಿ ನಾಲೆಜ್ ಆಫ್ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಭಾಷೆಯಲ್ಲಿ ಇರ್ತಕ್ಕಂಥ ನಾಲೆಜ್ ಕೊಟ್ಟಿದ್ದಾರೆ. ಆಯಾ ಸ್ಟೇಟ್ ಸಂಬಂಧಪಟ್ಟಿರೋದ್ರಿಂದ ಪ್ರತಿಯೊಂದು ಲ್ಯಾಂಗ್ವೇಜ್ ಅವಶ್ಯಕತೆ ಕೊಟ್ಟಿದ್ದಾರೆ. ಇಲ್ಲಿ ಸ್ಕೀಮ್ ಎಕ್ಸಾಮ್ಷನ್ ಕೊಟ್ಟಿದ್ದಾರೆ. ಎಕ್ಸಾಮ್ಷನ್ ಯಾವ ರೀತಿ ಇರ್ತದೆ, ಡಿಸ್ಕ್ರಿಪ್ಷನ್ ಆಫ್ ಎಕ್ಸಾಮ್ಷನ್ ಕೊಟ್ಟಿದ್ದಾರೆ. ಮಾರ್ಕಸ್ ಟೈಮ್ ಕೊಟ್ಟಿದ್ದಾರೆ. ಟೈರ್ ಒನ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಈ ರೀತಿ ಎಕ್ಸಾಮ್ ಇರ್ತದೆ. ಇಲ್ಲಿ ಒಂದೂರು ಮಾರ್ಕ್ಸ್ ಇರ್ತದೆ, ಒಂದೂರು ಕ್ವಶನ್ ಸಾರಿ ಒಂದು ಒನ್ ಅವರ್ ಟೈಮ್ ಇರ್ತದೆ. ಆಮೇಲೆ ಸೆಕೆಂಡ್ ಎಕ್ಸಾಮ್ ಆಯಿತು ಐವತ್ತು ಮಾರ್ಕ್ಸ್ ಇರ್ತದೆ, ಒನ್ ಅವರ್ ಇರ್ತದೆ. ಆಮೇಲೆ ಇಂಟರ್ವ್ಯೂ ಐವತ್ತು ಕ್ವಶನ್ ಇರ್ತವೆ, time clerk. Centre city of examination ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ಸಿಟಿಯನ್ನು ಚಾಯ್ಸ್ ಮಾಡ್ಕೋಬೇಕು. ನೋಡ್ಕೊಂಡು ಕರೆಕ್ಟಾಗಿ ಯಾವ ಸೆಂಟರ್ ಬೇಕಲ್ಲಿ ಅದು ಸಲ್ಲಿಸಬೇಕಾಗುತ್ತೆ. ಇವಾಗ ನಾನು ಬೆಂಗಳೂರು ಅಷ್ಟೇ ತೋರಿಸ್ತೀನಿ, ಕರ್ನಾಟಕದಲ್ಲಿ ಇದೆ ಅಂತ. ಇಲ್ಲಿ ನೋಡಿ, ಕರ್ನಾಟಕದಿಂದ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿರ್ತಕ್ಕಂಥ ಎಕ್ಸಾಮ್ ಸೆಂಟರ್ ಆಗಿವೆ, ಕರೆಕ್ಟಾಗಿ ನೋಡ್ಕೊಳ್ಳೋದನ್ನ. ಕರ್ನಾಟಕದಲ್ಲಿ ಸೆಂಟರ್ ಎಲ್ಲಿ ಬರ್ತದೆ ಅಂದ್ರೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇವು ಇಲ್ಲಿ ನೀವು ಎಕ್ಸಾಮ್ ಸೆಂಟರ್ ಚೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಚೂಸ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬಹುದು ಅಪ್ಲೈ ಮಾಡುವಾಗ. ಅದೇ ರೀತಿ ಮತ್ತೆ ಕೆಲವು ನೋಟ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ನೋಟ್ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಅಂತ. ಇನ್ನು ಸೆಲೆಕ್ಷನ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಅದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫೈವ್ ಸೆಂಟರ್ ಕೊಟ್ಟಿದ್ದಾರೆ. Negative marks one one nought four one four ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಮೂವತ್ತು, ಒ ಬಿ ಸಿ ಇಪ್ಪತ್ತೆಂಟು, ಎಸ್ ಸಿ ಎಸ್ ಟಿ ಇಪ್ಪತ್ತೈದು, ಇದು ರೀತಿ ಇಲ್ಲಿ ಎಕ್ಸಾಮ್ ಮೇಲಿನ ಯಾವ ರೀತಿ ಎಕ್ಸಾಮ್ ಪಾಸ್ ಆಗ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ಎಕ್ಸಾಮ್ ಇರುತ್ತೆ, ಅದು ಕೂಡ ಕೊಟ್ಟಿದ್ದಾರೆ, ನೋಡ್ಕೊಳ್ಳೋದನ್ನ.
ಇಲ್ಲಿ ರಿಲೀಫ್ ಎಜುಕೇಶನ್ ಆಫ್ ಟೈಪ್ ಕೇಸ್ ಕೊಟ್ಟಿದ್ದಾರೆ. ಒನ್ ಟೂ ತ್ರೀ ಈ ರೀತಿ ಫಸ್ಟ್ ಎಕ್ಸಾಮ್ ಪಾಸ್ ಆದರೆ ಸೆಕೆಂಡ್ ಕ್ವಾಲಿಫೈ ಆಗ್ತಾರೆ, ಸೆಕೆಂಡ್ ಕ್ವಾಲಿಫೈ ಆದರೆ ಥರ್ಡ್ ಕ್ವಾಲಿಫೈ, ಇದೆ ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್ ಡೇಟು ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾತ್ರಿ ಇಪ್ಪತ್ಮೂರು ಐವತ್ತೊಂಬತ್ತಕ್ಕೆ ಕ್ಲೋಸ್ ಆಗಿದೆ. ಲಕ್ಷದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಪೇಮೆಂಟ್ ಮಾಡುವ ಟೈಮಿಂಗು ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟೇ ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇದನ್ನೆಲ್ಲನೂ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ ಅಪ್ಲೈ ಮಾಡುವಾಗ. ಇಲ್ಲಿ ಏನಾದ್ರು ಡೌಟ್ ಇದ್ರೆ ಅವರು ಆಫೀಸಲ್ಲಿ ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ಫೋನ್ ಮಾಡಿ ಮಾಹಿತಿ ಪಡ್ಕೋಬಹುದು ಅಥವಾ ಇಮೇಲ್ ಕೂಡ ಮಾಡಬಹುದು. ಇಲ್ಲಿ ಡಾಕ್ಯುಮೆಂಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಬಿಫೋರ್ ಫೋಟೋ ಮತ್ತು ಸೈನ್ ಸ್ಕ್ಯಾನ್ ಮಾಡ್ಕೊಂಡು ಕೊಟ್ಟಿದ್ದಾರೆ. Hundred K B J P G photo ಕೊಟ್ಟಿದ್ದಾರೆ. ಇಲ್ಲಿ ಸೈನ್ ಕೂಡ ಕೊಟ್ಟಿದ್ದಾರೆ. ಐವತ್ತು ಎಂಬತ್ತರಿಂದ ಐವತ್ತು ಕೆ ಬಿ ಸೈನ್ ಇರಬೇಕು. ವ್ಯಾಲಿಡ್ I D proof ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಸರ್ಟಿಫಿಕೇಟ್ ಮಾರ್ಕ್ಸ್ ಕಾರ್ಡ್ ಬೇಕಂತ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ ಸ್ಕ್ಯಾನ್ ಆಗ್ತವೆ, ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಕೆಲವೊಂದು ಡಾಕ್ಯುಮೆಂಟ್ ಪಿ ಡಿ ಎಫ್ ಇರುತ್ತೆ, ಕೆಲವೊಂದು ಜೆ ಪಿ ಜಿ ಇರ್ತವೆ. ಅದನ್ನ ಕರೆಕ್ಟ್ ನೋಡ್ಕೊಂಡು ಸಲ್ಲಿಸಿ. ಇಲ್ಲಿ how to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನ ತೋರಿಸ್ತೀನಿ ಆಮೇಲೆ ಹೇಗೆ ಅಂತ. ಅಪ್ಲೈ ಮಾಡೋದು ಮಾಡೋಕ್ಕಿಂತ ಮುಂಚೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಸ್ಟೆಪ್ ಒಂದನೇ ಸ್ಟೆಪ್ ರಿಜಿಸ್ಟ್ರೇಷನ್ ಆಗಿರುತ್ತೆ, ಸೆಕೆಂಡ್ ಸ್ಟೆಪ್ ಅಪ್ಲೈ ಆಗಿರುತ್ತೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಈಗ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಸ್ಟೆಪ್ ಕೊಟ್ಟಿದ್ದಾರೆ. ಇಲ್ಲಿ ಫೋಟೋಗ್ರಫಿ ಹಾಕಬೇಕಾಗುತ್ತೆ. ಆಮೇಲೆ ಫೋಟೋಗ್ರಫಿಗೆ ತರ್ಟಿ ಫೈವ್ ಎಮ್ ಎಂ ಇರಬೇಕು, ಫೋರ್ಟಿ ಫೈವ್ ಎಮ್ ಹೈಟ್ ಇರಬೇಕು, ಟ್ವೆಲ್ ವೀಕ್ಸ್ ಒಳಗೆ ಫೋಟೋ ಇರಬೇಕು, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಅಂತ ಕೊಟ್ಟಿದ್ದಾರೆ. ನಾಟ್ ಅಂತ ಬ್ಯಾಕ್ಗ್ರೌಂಡ್ ಕಲರ್ ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಇನ್ನು ಲೈಟ್ ಲೈಟ್ ವೇಟ್ ಸಿಗ್ನೇಚರ್ ಬ್ಯಾಕ್ಗ್ರೌಂಡ್ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಸಿಗ್ನೇಚರ್ ಇಮೇಜ್ ಯಾವ ರೀತಿ ಅದು ಕೂಡ ಕೊಟ್ಟಿದ್ದಾರೆ ಸ್ಕ್ಯಾನ್ ಮಾಡಬೇಕಂತ. ಇಲ್ಲಿ ಅಪ್ಲಿಕೇಶನ್ ಪ್ರೊಸೆಸ್ ಕೂಡ ಅಂತ ಓದ್ಕೊಳ್ಳಿ. ಇಲ್ಲಿ ಎಕ್ಸಾಮಿನೇಷನ್ ಫೀಸ್ ಕೊಟ್ಟಿದ್ದಾರೆ. It is to compare ಅಂತ ಕೊಟ್ಟಿದ್ದಾರೆ, ಹಂಡ್ರೆಡ್ ರುಪೀಸ್. ಆಮೇಲೆ ಐನೂರ ಐವತ್ತು ಎಕ್ಸಾಮ್ ಫೀಸ್ ಕೊಟ್ಟಿದ್ದಾರೆ. ಕೆಟಗರೈಸ್ ಕೊಟ್ಟಿದ್ದಾರೆ. ಇಲ್ಲಿ ಆಲ್ ಕೆಟಗರಿಗೆ ಐದುನೂರ ಐವತ್ತು ರೂಪಾಯಿ ಇರ್ತದೆ. ಆಮೇಲೆ others O B C E W S ಅವರಿಗೆ ನೂರು ಪ್ಲಸ್ ಇದು ಐದುನೂರ ಐವತ್ತು, ಟೋಟಲ್ ಆಗಿ ಆರುನೂರ ಐವತ್ತಾಗಿರುತ್ತೆ. ಪೇಮೆಂಟ್ ಮಾಡುವಾಗ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಕ್ಲೋಸಿಂಗ್ ಡೇಟು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಕೆಲವೊಂದು ಜನರಲ್ ಡೀಟೇಲ್ಸ್ ಕೊಟ್ಟಿದ್ದನ್ನು ಕೂಡ ಓದ್ಕೋಬಹುದು. ಓದ್ಕೊಂಡು ಅಪ್ಲೈ ಮಾಡಿ. ಕೆಳಗಡೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಫಾರ್ಮ್ ಕೊಟ್ಟಿದ್ದಾರೆ. ಇದು ಫಾರ್ಮ್ ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಆ ಫಾರ್ಮ್ ಪ್ರಿಂಟ್ ತಗೊಂಡು ಇದು ಕೂಡ ಫಾರ್ಮ್ ಹಾಕ್ಬೇಕಾಗುತ್ತೆ. ಅವು ಯಾವ ಫಾರ್ಮ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಈ ರೀತಿ ಫಾರ್ಮ್ ಇರ್ತದೆ. ನೀವು ಇದ್ರೆ ಇದಕ್ಕೆ ಅಪ್ಲಿಕೇಬಲ್ ಆದ್ರೆ ಫಾರ್ಮ್ ತಗೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಓದ್ಕೊಳ್ಳೋದನ್ನ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇದು Website ಆಗಿದೆ. ಇಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಅಂತ. ಇಲ್ಲಿ I B S A executive ಎರಡ್ ಸಾವಿರದ ಇಪ್ಪತ್ತೈದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ರಿಜಿಸ್ಟರ್ ಲಾಗಿನ್ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ರಿಜಿಸ್ಟರ್ ಮಾಡೋಕ್ಕಿಂತ ಮುಂಚೆ ಟು ರೀಡ್ ಇಲ್ಲಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ಆಸ್ಕ್ ಕ್ವಶನ್ ಕೊಟ್ಟಿದ್ದಾರೆ. ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಇಲ್ಲಿ ಕ್ಲಿಕ್ ಮಾಡಿ, ಹೊಸ ರಿಜಿಸ್ಟರ್ ಆಗಿದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟರ್ ಮಾಡುವಾಗ ಕರೆಕ್ಟಾಗಿ ರಿಜಿಸ್ಟರ್ ಮಾಡಿ, ಮಿಸ್ಟೇಕ್ ಮಾಡಕ್ ಹೋಗ್ಬೇಡಿ. ಈ ರೀತಿ ಪೇಜ್ ಲೋಡ್ ಆಗುತ್ತೆ.
ಇಲ್ಲಿ ಮೊದಲಿಗೆ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಇಲ್ಲಿ ಕ್ಯಾಂಡಿಡೇಟ್ ನೇಮ್ ಹಾಕಬೇಕಾಗುತ್ತೆ. ನಿಮ್ಮ mobile number, confirm mobile number, alternate number ಇಲ್ಲಿ ಹಾಕುವುದು ಅಥವಾ ಬಿಡ್ಬೋದು. Email I D, confirm email I D. ಆಮೇಲೆ ಇಲ್ಲಿ ಡೊಮಿಸೈಲ್ ಸ್ಟೇಟು ಸರಿ ಮೇಲ್ ಫಿಲಪ್ ಆಗದ ಆಗ್ತಲ್ಲ, ಇಲ್ಲಿ ನಿಮ್ಮ ಸ್ಟೇಟ್ ಹಾಕಿ. ಸಾರಿ ಬಂತು ಕರ್ನಾಟಕ ಅಂತ ಹಾಕಿ. ಸೆಂಟರ್ ಹೋಗ್ಬೇಕಾಗುತ್ತೆ. ಇಲ್ಲಿ ಬೆಂಗಳೂರು ಅಂತ ಬರುತ್ತೆ. ಕೆಟಗರಿ ನಿಮ್ದು ಯಾವ್ದು ಒ ಬಿ ಸಿ ಇದೆಯೋ, ಜನರಲ್ ಇದೆಯೋ, ಎಸ್ ಸಿ ಎಸ್ ಟಿ ಯಾವ್ದು ಇದೆ ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಪೋಸ್ಟ್ ನೇಮು ಇಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಬರುತ್ತೆ. ಇಲ್ಲಿ ಹಾಕಿ. ಇಲ್ಲಿ ಪೋಸ್ಟ್ ಕೋಡ್ ಆಟೋಮೆಟಿಕ್ ಆಗಿ ಬರುತ್ತೆ. ಆಮೇಲೆ ಜನರೇಟ್ ಒ ಟಿ ಪಿ ಕೊಟ್ಟರೆ ನಿಮ್ಮ ಮೊಬೈಲ್ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ನಿಮ್ಮ ಮೊಬೈಲ್ ಇಮೇಲ್ ಒ ಟಿ ಪಿ ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿ ಅಗ್ರಿ ಅಂತ ಕಾಣ್ತಾ ಇದೆಯಲ್ಲ, ಈ ಬಾಕ್ಸ್ ಟಿಕ್ ಮಾಡಿ. ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಇಲ್ಲಿ ಹಾಕಿ ಪ್ರಿವ್ಯೂ ಮಾಡ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ಇಲ್ಲಿ ಸಬ್ಮಿಟ್ ಆದ ನಂತರ ಮತ್ತೆ ಇಲ್ಲಿ ಲಾಗಿನ್ ಅಂತ ಬರುತ್ತೆ. ಲಾಗಿನ್ ಪೇಜ್ ಹೋಗಬೇಕಾಗುತ್ತೆ. ಲಾಗಿನ್ ಪೇಜ್ ಹೋದ್ರೆ ನಿಮ್ಮ ಇಮೇಲ್ I D ಇರುತ್ತೆ. ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಆ ಪಾಸ್ವರ್ಡ್ ಹಾಕಿ ಇಲ್ಲಿ ಲಾಗಿನ್ ನಂಬರ್ ಹಾಕಿ ಲಾಗಿನ್ ಮಾಡಿದ್ರೆ ಅಲ್ಲಿಂದ ಅಪ್ಲಿಕೇಶನ್ ಫಾರ್ಮ್ ಕಂಟಿನ್ಯೂ ಆಗುತ್ತೆ. ತೋರಿಸ್ತಾರಲ್ಲ, ಇಲ್ಲಿ ಈ ರೀತಿ ಸ್ಟೆಪ್ ಕೊಟ್ಟಿದ್ದಾರೆ, how to apply ಅಂತ. ಸೆಕೆಂಡ್ ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ. ಈ ಸ್ಟೆಪ್ ಪ್ರಕಾರ ಎಲ್ಲರನ್ನ ಅರ್ಜಿಯನ್ನು ಫಿಲಪ್ ಮಾಡಬೇಕಾಗುತ್ತೆ. ನೋಡಿ, how to apply ಅಂತ ಕೊಟ್ಟಿದ್ದಾರೆ. ಇದನ್ನ ಕ್ಲಿಯರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ ನೇರವಾಗಿ ತಾವು ಆನ್ಲೈನ್ ಮೂಲಕ. ಇಲ್ಲಿ ಸ್ಟೆಪ್ ಟು ಅಂತ ಕೊಟ್ಟಿದ್ದಾರಲ್ಲ, ಇದು ಫಸ್ಟ್ನೇ ಸ್ಟೆಪ್ ರಿಜಿಸ್ಟರ್ ಆಗಿದೆ. ಸೆಕೆಂಡ್ ಸ್ಟೆಪ್ ಅಪ್ಲಿಕೇಶನ್ ಬರಂಗಿಲ್ಲ. ಪ್ರತಿಯೊಂದು ಸ್ಟೆಪ್ ಕೊಟ್ಟಿದ್ದಾರೆ. ಈ ರೀತಿ ಸ್ಕ್ಯಾನ್ ಮಾಡಿ ಎಲ್ಲರೂ ಡಾಟಾ ಫಿಲ್ಅಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ಇದು ಇಂಟೆಲಿಜೆನ್ಸ್ ಬ್ಯೂರೋ ಅಂದ್ರೆ ಗುಪ್ತಚರ ಇಲಾಖೆಯ ಒಂದು ನೇಮಕಾತಿಯ ಒಂದು ಉದ್ಯೋಗ ಮಾಹಿತಿ ಆಗಿದೆ. ಅರ್ಜಿ ಸಲ್ಲಿಕೆ ನಿನ್ನೆಯಿಂದ ಆರಂಭವಾಗಿದೆ. ಯಾರು ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಅಥವಾ ಸಲ್ಲಿಸಬೇಕಂತಿದ್ರೆ ಎಸ್ ಎಲ್ ಸಿ ಪಾಸ್ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಒಂದ್ಸರಿ ಪಿ ಡಿ ಎಫ್ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸಬಹುದು. ಈ ಲಿಂಕ್ ಅನ್ನು ನಮ್ಮ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ ಅಥವಾ ನಮ್ಮ ವಾಟ್ಸ್ಆಪ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡಿರ್ತೇನೆ. ತಾವು ಅಲ್ಲಿಂದ ಒಂದು ಅರ್ಜಿಯನ್ನು ಸಲ್ಲಿಸಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬಾ ಧನ್ಯವಾದಗಳು. Thanks for watching. Jai Hind, Jai Karnataka.